ಬೇ ಅದನ್ನೇನು ಕೇಳಿಲ್ಲಪ್ಪ, ನಾ ರೊಕ್ಕ ಕೇಳೀನಿ, ನಾ ಏನು ತಾಳಿ ಕೇಳೀನಿ? ನಾನು ಅದು ತಾಳಿ ನಾ ಇರುವರೆಗೂ ಅದು ಗಟ್ಟಿ ಇರುದೇ ಅದು. ನೀ ರೊಕ್ಕ ಕೊಡು, ಹಾಳು ಉಸಪ್ರಿ ನನ್ನ ಮುಂದೆ ಹೇಳ್ಬೇಡ. ಅದನ್ನು ತೋರಿಸೆ ಇದನ್ನು ತೋರಿಸೆ, ಕಾಳಪ್ಪ ಧೂಳಪ್ಪ ಪಟಾಪ ಇಲ್ಲ ಅಂದ್ರೆ ನಾ ಕೇಳ ಮಾಡಲ್ಲ.
ಬಾ ಮನೆಗೆ ಬಾ, ನಿನಗೆ ಮಾನವಿ ತಿಂದು ಹೇಳಿದ್ರೆ ಅರ್ಥ ಆಗಲ್ಲ. ಬಾ ಕೊಡ್ತೀನಿ ಬಾರು, ಬಾ ಕೊಡ್ತೀನಿ ಬಾ.
ಇಲ್ಲೇ ತೊಗೊಂಬ ಕೂತೀನಿ ಹಳ್ಳಿಗೆ. ಕರ್ಲಕ್ಷ್ಮಿ ಏಟೆ ಅಲ್ಲೇ ನನ್ನ ಪಾರು ರೊಕ್ಕ ಕೊಡ್ತಾಳತ್ತ, ನಿನ್ನ ಕೈ ಬಿಟ್ಟೆ. ಆ ಕೈ ಬಿಟ್ಟೆ ನೀನು. ಪಾರು ಇನ್ನೂ ಒಳಗದೆ ಹೊರಗದೆ. ನಾ ಬಂದೆ ಬಾಗಲ ಮಠ ಬರಲೆ, ಇಲ್ಲೇ ನಿಂದಿರ್ಲೆ. ಏ ಪಾರು,
ಏಯ್ ನಿನ್ನ ಕಣ್ಣು ಮುಂದೆ ಸತ್ತೀನಲ್ಲ, ಮತ್ತೆ ಅದಕ್ಕೆ ಬಾರು ಪಾರು ಒಂದು ಗಂಟ್ಲಾರ್ಕಂತಿ.
ಮತ್ತು ಅದೇ ಇನ್ನಾಗ 100 ರೂಪಾಯಿ ಕೊಡು ಅಂದಿದ್ನಲ್ಲ, ತಂದೆ ಆತ.
100 ರೂಪಾಯಿ ಬೇಕಾ? ಕೊಡ್ಲೆ 100 ರೂಪಾಯಿ?
ಏನಿದು ಕಾಸು ನಿಂತಂದ್ಯ ನೀನು? ಇದು ಮಾಯಿ
ನನ್ನ ಪಾಲಿಗೆ ನೀ ಇಜ್ಮೆ ಆಗಿದಿ.
ನೀ ಮಾಡೋ ಸಂಸಾರ ನನಗೆ ಹೌದು ಅನ್ಸಲ್ಲ. ಕಾಗೆ ಕೈಯಾಗ ಕಚೇರಿ ಕೊಟ್ರ ಕಚೇರಿ ತುಂಬ ಹೇಲ್ ಮಾಡಿತತ್ತ ಹಂಗಾಯ್ತು.
ಹೌದೌದು, ನೀ ಮಾಡೋ ಸುದ್ದ ಐತಿ. ಎತ್ ಎರಿಗೆಳಿತು ಕೋಣ ಕೆರಿಗೆಳಿತು ಅಂದಂಗೆ ನೀ ಹಿಂಗ ಕುಡ್ಕೋತ ಹೋಗು, ನಾ ದುಡ್ಕೋತ ಹೋಗ್ತೀನಿ. ನಾ ಎಷ್ಟೇ ದುಡಿದ್ರು ನಿನ್ನ ಜೀವನ ಪರ್ಯಂತ ಕುಡಿಯಕ್ಕೆ ಸಾಲಲ್ಲ. ನಾನು ದುಡಿದು ಮಕ್ಕಳನ್ನೇ ಕಡೆ ಸಲುವಲಿ, ನಿನ್ನೆ ಕಡೆ ನೋಡ್ಕೊಳ್ಳಿ. ಸಂಸಾರದಾಗ ನಾನಾ ಗಂಡಾಗಿನಿ, ನೀನೇ ಹೆಣ್ತೆಗಿ. ಹೋಗ ನೀನ ಹೋಗ.
ಆತಂದು ನಾಯಿ ನನಗೆ ಹುಚ್ಚಿಗೆ ಮಾತಾಡ, ಹೆಚ್ಚಿಗೆ ಮಾತಾಡಿದ್ರೆ ಬಿಚ್ಚಿ ಹೊಡೆದ ನಮ್ಮ ಮಚ್ಚಿಲೆ.
ನಾಯಿ ನೋಡಿ ನಾಯಿ ಬೊಗಳದಂಗಾಯ್ತು, ಕಳ್ಳರು ನೋಡಿ ಬೊಗಳ ನಾಯಿ ಸಿಗ್ಲಿಲ್ಲ ನನಗೆ. ಏ ಸೀರೆಗಿನ ಸೂರ ನಡಿ, ಒಳಗ ನಡಿ.
ಏಯ್ ಹುಚ್ಚಿಗೆ ತವ್ರ ಮನಿನೂ ಆಟೆ, ಗಂಡನ ಮನಿನೂ ಆಟೆ. ನೀ ಇರು ಮನ್ಯಾಗ, ನಾ ಹೊಕ್ಕಿನ ಮಟ್ಟಕ್ಕೆ ನಿನ್ನ ಕೂಡ ಯಾರು ಸಂಸಾರ ಮಾಡ್ಬೇಕು? ಏಯ್ ಆಗ
ಕುಡ್ದು ಅಲ್ಲಾಡ್ಕೊಂಬಂದ್ರು ಮತ್ತೆ ನನ್ನ ಮೇಲೆ ಜೋರು ಮಾಡ್ತಾರೆ. ನಡೆ ನಡೆ, ಮಕ್ಕಳು ತೊಗೊಂಡು ಬದುಕದೆ ನನಗೆ ಗೊತ್ತಿಲ್ಲೇನು. ನಾ ಕೂಲಿ ನಾಲಿ ಮಾಡತ್ತ ನಾನು ಹೊಟ್ಟೆ ತುಂಬಂಗಿಲ್ಲ. ಬಂದ್ಬಿಟ್ಟ ನಿಲ್ಲಿ ಹೇಳಕ್.
ಯಾರಿಗೆ ಬೇಕೋ ಈ ಲೋಕ, ಯಾರಿಗೆ ಬೇಕೋ ಈ ಲೋಕ, ಹುಡುಗರ್ದು ನೋಡ್ಬೇಕು ಈ ಆಟ, ಯಾರಿಗೆ ಬೇಕೋ ಈ ಲೋಕ.
ಅವ್ವ, ಅಪ್ಪ ಬರಲೇ ಇಲ್ಲಲ್ಲ, ಒಂದು ಮುಂಜಾನೆ ಹೋದವ್ ರಾತ್ರಿ ಆಗ್ಯದ.
ಕುಡ್ದು ಅಲ್ಲೇ ಎಲ್ಲಾರು ಬಾರ್ ಮುಂದೆ ಬಿದ್ದಿರ್ತಾನ, ನಿಶೆ ಎಳ್ದ ಮೇಲೆ ತಾನೇ ಎದ್ದು ಮನೆಗೆ ಬರ್ತಾನ. ಯವ್ವಾ ಜಗದಂಬೆ, ಯಪ್ಪ ಸಾಕಪ್ಪ ಈ ಸಂಸಾರ ಈ ಜೀವನ. ಅಯ್ಯಪ್ಪ
ए, कौन है अंदर? दरवाजा खोलो।
ಯವ್ವ, ಯಾರು ಬಂದ್ರ? ಯವ್ವ ಯವ್ವ, ಬಾಗಿಲು ಬಿಡಿಯಾಕತ್ತಾರಲ್ಲ ತಾಯಿ, ಮಕ್ಳು ಅನ್ಸ್ತಾವ. ಯವ್ವ, ಯಾರು ಬಂದಿರ್ಬೇಕಂತೀನಿ.
खोलो दरवाजा खोलो।
ಯವ್ವ
ಏ, ಯಾರದಿರಿ? ತೆಗಿತೀರಿಲ್ಲ ಬಾಗ್ಲ?
ಏ, ಬಾಗ್ಲ ತೆಗಿರು.
ಯವ್ವ, ಹೆಂಗ್ ಮಾಡ್ಲಿ?
ಏಯ್, ಯಾರದಿರಿ ಒಳಗ?
ಏ, ಬಾಗ್ಲ ತೆಗೀರಿ.
ತೆಗಿತೀರಿಲ್ಲ ಬಾಗ್ಲ? ಖೋಲೋ ದರ್ವಾಜ ಖೋಲೋ.
ಯವ್ವ, ಯವ್ವ, ಬಾಗ್ಲು ಒತ್ತಿದೆ, ಬಾಗ್ಲು ಬಿಡಿಯಾಕತ್ತಾರ.
ಏಯ್, ಬಾಗ್ಲ ತೆಗೀರಿ.
ಯವ್ವ ಯವ್ವ,
निकालो, डोर निकालो। खोलो दरवाजा खोलो। कौन है?
ಯಾರು ಯಾರವ? ಯಾರು ಯಾರು?
खोलो दरवाजा।
ಯಾರು ಇಲ್ಲ, ಬಾ ಯವ್ವ, ಬಾ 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 ಬಾ.
डोर निकालो।
ಹೆದರ್ಬೇಡ ಹೆದರ್ಬೇಡ, ಯಾರು ಇಲ್ಲ, ಹೆದರ್ಬೇಡ. ಯವ್ವ ಭಗವಂತ, ಯವ್ವ, ಇಂಥ ಹೊತ್ನ್ಯಾಗ ನನ್ನ ಗಂಡ ಇದ್ದಿದ್ರೆ ಎಷ್ಟೋ ಧೈರ್ಯ ಇರ್ತಿತ್ತು.
डोर निकालो।
ಗಂಡಸ್ರಿಲ್ದ ಮನೆ ಅಂದ್ರ ಕಳ್ಳರು ನುಗ್ಗುತ್ತಾರ, ನಾಯಿನೂ ನುಗ್ಗುತ್ತಾವಲ್ಲ ಯವ್ವ. ನಾ ಹ್ಯಾಂಗೆ ಮಾಡಲಿ ಯವ್ವ? ಮಕ್ಕಳನ್ನ ಕಟ್ಕೊಂಡು ಯವ್ವ, ಕುಡಿತನ ನಾ ಒಂದ ಕಾರಣಕ್ಕೆ ಮನೆದವ್ರಿಗೆ ಹಾಕಿದ್ನಿಲ್ಲ ಯವ್ವ. ಮಕ್ಕಳು ಇವ ಮಕ್ಕಳು ನೋಡಿದ್ರೆ ಅಂಜಾಕತ್ತವ, ನಾ ಹೆಂಗೆ ಮಾಡಲಿ ಯವ್ವ?
खोलो दरवाजा खोलो। कौन है?
ಯವ್ವ, ಗಂಡ ಕುಡಿದಾರ ಕುಡಿಲಿ, ಏನಾರ ಮಾಡಲಿ, ಬಾಗಿಲು ಮುಂದೆ ನಾಯಿ ಬಿದ್ದಂಗೆ ಬಿದ್ದಿದ್ರ ಯಾವುದೋ ಒಂದು ಧೈರ್ಯ ಇರ್ತಿತ್ತಲ್ಲ ಯವ್ವ. ನಾ ಹೆಂಗೆ ಮಾಡಲಿ ಯವ್ವ?
खोलो दरवाजा खोलो।
ಯವ್ವ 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 ಯವ್ವ, ಬಾಗಿಲು ಹೊಡ್ಯಾಕತ್ತಾರಲ್ಲ ಯವ್ವ, ನಾ ಹೆಂಗೆ ಮಾಡಲಿ?
कौन है? खोलो दरवाजा।
ನಾ ಹೆಂಗೆ ಮಾಡಲಿ? ಏ ಹಿರಿಯ, ಎಲ್ಲದಿಯೋ
खोलो दरवाजा खोलो।
ನೀ? ಎಲ್ಲದಿಯೋ ಯವ್ವ? ಈ ಗಂಡ್ಮಗನಿ ನಾನು ಯಾಕಾರ ಬೈಯಕ್ಕೆ ಹೋಗಿದ್ನೆ ತಾಯಿ, ಎಲ್ಲ ಅಂತ ಹುಡ್ಕೊಂಬರ್ಲಿ ಇವನ್ನ, ಹಂಗೆ ಮಾಡಲಿ ಯವ್ವ? ಕಿರಣ ಎತ್ಲಿ ಕುಡಿಯೋದು ಬಿಟ್ರ ಬಂಗಾರ ಇದ್ದಂಗೆ ಯವ್ವ ನನ್ನ ಗಂಡ. ರಾತ್ರಿ ಕಳ್ಳರು ಬಂದು ಆಟೆಲ್ಲ ದಿಂಗಾನ ದಿಂಗಾನ ಮಾಡು. ಎಲ್ಲದಿಯೋ ಹಿರಿಯ?
ಯವ್ವ, ಏನಾಯ್ತವ? ಎದಕ್ಕಳಾತಿ?
ಏನಿಲ್ಲವ, ಆಗ ನಿಮ್ಮ ಅಪ್ಪ ಎಲ್ಲದನೇನು ಅಂತೇಳಿ ಒಂಚೂರು ಎದೆ ಹೊಡ್ದಂಗೆ ಆತ. ಮಗಳ, ನೀ ಏನು ಹೆದ್ರಕ್ಕೆ ಹೋಗ್ಬೇಡ, ಬಾಗ್ಲು ಹಾಕೊಂಡು ಇಲ್ಲೇ ಮನ್ಯಾಗಿರು. ನಿಮ್ಮ ಅಪ್ಪ ಅಲ್ಲಿ ಎಲ್ಲಾರ ದೇವಸ್ಥಾನದಾಗ ಅದ, ನಾನು ಗುಡಿಯಾಗ ಕೂತಾನ, ಹೋಗಿ ನೋಡ್ಕೊಂಬರ್ತೀನಿ, ಹುಡ್ಕೊಂಬರ್ತೀನಿ. ಇಂಥ ಗಂಡನ ಕಟ್ಕೊಂಡು ಹೆಂಗೆ ಜೀವನ ಮಾಡಲಿ ಯವ್ವ ನಾನು? ಆ ಮಕ್ಕಳು ಕಟ್ಕೊಂಡಿಕ್ಕೆ ಒಬ್ಬಾಕಿ ಹೆಂಗಿರ್ತಾಳ ಅನ್ನೋ ಕಬರ್ ಬೇಡ ಇವನಿಗೆ. ಕುಡ್ದಿನ ಅಂದ್ಗಳನ್ನ ಹಂಗೆ ಹೋಗಿ ಎಲ್ಲಾರ ಬೀಳ್ತಾನ. ಕಟ್ಕೊಂಡ ಒಬ್ಬಾಕಿ ಹೆಂಗಿರ್ಲಿ ಅಂತಲ್ಲಿ ಯವ್ವ. ಯಪ್ಪ, ಎಂಥವ್ನಿಗೆ ಕೊಟ್ಟು ಕುಂತ್ರೆ ನಿಮ್ಮ ಹೆಣ ಎತ್ತ ನನಗೆ.
ಯಪ್ಪ, ಎಲ್ಲಿ ಹೋಗ್ಯಾನ ಏನೋ, ಎಲ್ಲ ಅಂತ ಹುಡುಕೋಕು, ಯಾರಿಗಂತ ಕೇಳಿ ಯವ್ವ, ಎಲ್ಲಿ ಕಾಣವಲ್ಲ. ಏ ತಮ್ಮ, ನಿಮ್ಮ ಮಾವ ಎಲ್ಲಾರ ಅದ ನೀನು?
ಅಲ್ಲಿ ಮಠದಾಗ ಮುಕ್ಕೊಂದ ನೋಡ್ರಿ.
ಹ್ಞೂ ನೋಡಪ್ಪ, ನಿನ್ನೆಯಿಂದ ಕಾಣವಲ್ಲ, ನಿನ್ನೆಯಿಂದ ಮನೆ ಬಿಟ್ಟು ಹೋಗ್ಯಾನವ.
ಮಠದಾಗ ಅದ ನೋಡ್ರಿ.
ಅದಾನಂತೀಯ?
ಹಾಂ, ಅದಾನ.
ಕುಡ್ದಾನ? ಹಂಗದ ಕುಡ್ದಾನ?
ಹಾಂ ಹಾಂ, ಕುಡ್ದಾನ. ಹಾಂ
ಯವ್ವ, ನಾ ಹ್ಯಾಂಗೆ ಮಾಡಲಿ? ನೋಡಿ ಬರ್ತೀನಿ ತಮ್ಮ, ನೋಡ್ತೀನಿ.
ಹಾಂ ಹಾಂ.
ಯವ್ವ, ಎಲ್ಲಿ ಅಂತ ಹುಡುಕ್ಲಿ ಯವ್ವ. ನಮ್ಮ ಕೋಣ ಐದ್ರ ಹೆಣ ಎತ್ತಲಿ ಹೆಂಗ್ ಬಿದ್ದೈತಿ ನೋಡಿ, ಐದ್ರ ಉಗಿದು ಬರ್ಲಿ, ಏನೋ ಸಾಕು ಮಾಡಿಟ್ಟೈತಿ. ಇಲ್ಲಾರ ಬಂದ್ ಚಂದಾಗಿ ಬಿದ್ದಿರ್ತದೇನಂತಂದ್ರ. ಏ ಹಿರಿಯ, ಏಯ್ ಏಯ್, ನಿನ್ ಹುಗಿದು ಬರ್ಲಿ.
ಯಾಕೆ ಪಾರು ಈಗ ನೆಪ ಅಂದೆ ನಾನು?
ಮತ್ತ ಮನ್ಯಾಗ ಮಕ್ಕಳು ತಗೊಂಡು ಮಲ್ಗಕ್ಕಾಗವಲ್ತು, ಒಬ್ಬಾಕೆ ಇದೀನಿ. ನಿನ್ಗೆ ಗೊತ್ತೇನಾ, ಮನ್ಯಾಗ ಕಳ್ಳರು ಬೇರೆ ಬರಾಕತ್ತಾರ.
ಕಾಡ್ರರ ಬರಲಿ ಯಾರಾರ ಬರಲಿ, ಓಸರು ನನ್ನ ಪಾಡಿಗೆ ಸತ್ತಿರಿ, ನಾನು ಸಂಸಾರನೂ ತ್ಯಾಗ ಮಾಡಿ ಬಂದೀನಿ. ಸುಮ್ಮನೆ ನಿನ್ನ ಪಾಡಿಗೆ ನೀ ಮನೆಗೆ ಹೋಗಿಬಿಡು.
ನೀ ಬರ್ಲಿಲ್ಲ ಅಂದ್ರೆ ನನ್ನ ಗತಿ ಹೆಂಗೋ ಮಾರಯ್ಯ. ನಾವು ಹೋಗಿ ಯಾರಿಗೆ ಅಂತ ಕೇಳಿ, ನಿನ್ ಬಿಟ್ರೆ ಇನ್ನೇನಾಯ್ತು ನನಗ? ನೀ ಬರಲ್ಲ ಅಂದ್ರೆ ನಾನು ಹಣೆ ಬರೀ ಹೆಂಗೋ, ಆ ಮಕ್ಕಳು ಕಟ್ಕೊಂಡು ಅಡಿವಾಗ ಹೆಂಗೋ ಜೀವನ ಮಾಡ್ಲಿ ನಾನು. ಕಳ್ಳರು ಬಂದ್ರೆ ಕೇಳೋರಿಲ್ಲ ನನಗ, ಬಂದ್ ರಾತ್ರಿ ಯಾರನ್ನ ಬಾಗಿಲು ಬಡ್ದ್ರು ಕೇಳೋರಿಲ್ಲ. ನೀನ್ ಇಲ್ಲಿ ಬಿದ್ರ ನನ್ನ ಗತಿ ಹಂಗೋ.
ಅಲ್ಲಲೇ ಪಾರು, ನಾ ಇನ್ನ ಜೀವಂತದಿ, ನಾ ಸತ್ತಗತಿ ಹಾಡಾಡ್ಕೊಂಡಾಕತ್ತೀನಿ, ನಿನಗೇನು ಮತ್ತೆ ಅಂತ ರೋಗ?
ನಾ ಯಾರ ನಂಬಿಕೊಂಡು ಜೀವನ ಮಾಡ್ಲಿ ಓ ಹಿರಿಯ, ನೀನೇ ಹಿಂಗ್ ಮಾಡಿದ್ರೆ ನಾ ಹೆಂಗ್ ಮಾಡ್ಲಿ?
ಯಾಕ್ರಿ ಅಕ್ಕೋರ, ಏನಾಗ್ಯದ್ರಿ ಹೇಳಕ್ಕ?
ಏನ್ ಹೇಳ್ಬೇಕು ಅಣ್ಣ, ಇವ ಅದಾನಲ್ರಿ, ಇವ ನನ್ನ ಗಂಡ್ರಿ, ತಾಳಿ ಕಟ್ಟಿದ್ ಗಂಡ್ರಿ ಇವ. ಮನಿ ಮಾರ್ಬಿಟ್ಟು ಬಂದು ಸನ್ಯಾಸಿ ಆಗ್ತೀನಿ, ನನಗೆ ಹೆಂಡತಿ ಮಕ್ಳು ಬೇಡ ಅಂತ ಇಲ್ಲಿ ಕಟ್ಟಿ ಮೇಲೆ ಬಂದು ಬಿದ್ದಾನ. ಇವನು ಹೋಗೋದು ಬರ್ಲಿ, ಮುಂದೆ ನನ್ನ ಜೀವನದ ಕತಿ ಯಾರು ಅಣ್ಣ? ನನಗೆ ಹೇಳೋರು ಕೇಳೋರು ಯಾರು ಇಲ್ದಂಗ ಆಯ್ತಲ್ಲ ಅಣ್ಣ, ನನಗೆ ನ್ಯಾಯ ಬೇಕು ಅಣ್ಣ.
ಅಳ್ಬೇಡ್ರಿ ಅಕ್ಕೋರ, ಅಲ್ಲಿ ಹಿರಿಯರು ಅದಾರ, ನಾವು ಬಗೆಹರಿಸ್ತೀನಿ ಹೇಳ್ತೀನಿ ಬರ್ರಿ. ಅಲ್ಲಿ ನಾಲ್ಕು ಮಂದಿ ಹಿರಿಯರು ಅದಾರ, ಕೇಳಕತ್ರಿ ಹೇಳ್ತಾರ. ನಡಿ ಕಾಕ ಅಲ್ಲಿ ಬಾ.
ಏಯ್ ನಡಿ, ಅಲ್ಲಿ ಹಿರಿಯರದ್ರಂತ ಆ ಅಣ್ಣ ಏನೋ ಹೇಳಿಸ್ತಾನಂತ ಕೇಳಿ ನಡಿ.
ಏ ನಾ ಬರಂಗಿಲ್ಲ.
ಬೈಯಾಳ
ಎಲ್ಲಿ ಯಾ ಹಿರಿಯರು, ಎಲ್ಲಿ ಹಿರಿಯರು? ಬಣಿವಿ ಹಿರಿಯವರು, ಬಣಿವಿ ಹಿರಿಯನವ್ರಿಗೆ ಬಣಿವಿ.
ಹಿಂಗ್ ಮಾತಾಡ್ತಾನ ನೋಡ ಅಣ್ಣ.
ಏ ಕಾಕ ನಡೀನಿ ಅಲ್ಲಿ ಬಾ, ಹೇಳು ಬಾ.
ಏ ಬಿಡ್ರಿ ಅಣ್ಣ.
ಏ ಬರ್ರಿ ಬರ್ರಿ. ಇವರು ಹಿಂಗೆ ದಾಳಿ ಮಾಡಕತ್ತಾರ, ಹೆಣ್ಮಕ್ಳು ಎರಡು ತ್ರಾಸ ಕೊಡ್ತಾರ ಗೊತ್ತೇನ್ರಿ ಅಕ್ಕಗ? ಇದು ಸ್ವಲ್ಪ ಹೇಳ್ರಿ ನೀವೇ ಒಂದರ ನಿಮ್ಗೆ.
ನಿಮ್ಮ ಮನೆ ಅವನ ಹೆಸರೇನು?
ಲಕ್ಕಪ್ರಿ ಹೆಸರು, ಎಲ್ರು ಪ್ರೀತಿಯಿಂದ ದಾಳಿಂಬ್ರಿ ದಾಳಿಂಬ್ರಿ ಅಂತ ಕರೀತಾರ್ರಿ. ನಾನ್ ದಾಳಿಂಬ್ರಿ ಮಾಮ ಅಂತೀನ್ರಿ.
ಅಲ್ಲವಾ, ಇಲ್ಲಿ ಬಂದಿರಲ್ಲ ಇಬ್ರು ಕೂಡಿ, ಇಟ್ಟೆಲ್ಲ ಮಂದಿ ಕೂಡಿಸಿ ಏನಾಗ್ಯದ?
ಏನಂತ ಹೇಳ್ರಿ ಅಪ್ಪ, ಇವ ಅದನಲ್ಲ, ಇವನೇ ನಾಯಿ ಹತ್ತಲಿ, ಇವ ನನ್ನ ಗಂಡಿಯಪ್ಪ. ಮುಂಜಾನೆ ಸಂಜೆತನ ಕುಡಿತಾನೆಪ್ಪ. ಮನೆಗಿರೋ ಬರೋದನ್ನೆಲ್ಲ ಮಾರಿಗೆ ಮನಿ ಖಾಲಿ ಮಾಡ್ಯಾನ. ನನ್ನ ಎಮ್ಮಿ ಮಾರಕ್ ಹೊಂಟಿದ್ನಪ್ಪ, ಅದನ್ನು ಕಸ್ಕೊಂಡು ಬೈದ್ ಕಳ್ಸಿದ್ದಕ್ಕ 2 ದಿನದ ಹೊತ್ತೈತೆಪ್ಪ. ಮನಿ ಕಳ್ರು ಬಂದು ಬಾಗಿಲು ಬಡಿಯಾಕತ್ತಾರ. ಕಾಡಡಿವ್ಯಾಗ ಮನಿ ಐತ್ ನಂದು, ಮಕ್ಳು ತಗೊಂಡು ಜೀವನ ಮಾಡಾಕತ್ತೀನಿ. ಇವ್ ಮಠ ಸೇರ್ತಾನಂತ ಇಲ್ಲಿ ಬಂದು ಕಟ್ಟಿ ಮೇಲೆ ಬಿದ್ದಾನೆಪ್ಪ. ನಾ ಹೆಣ್ಣು ಹೆಂಗ್ಸ, ನಾ ಹೆಂಗ್ ಮಾಡ್ಲಪ್ಪ, ನನಗೆ ನ್ಯಾಯ ಕೊಡಿಸ್ರು ಯಪ್ಪ, ಮನಿಗೆ ಬರಕ್ ಒಲ್ಲೆ ಅಂತ ನೀವ.
ಏ ಕಬರಿಗೆ ಹಡ್ಸಿಕೊಂಡ ಬುದ್ಧಿ ಅಲ್ಲಿಟ್ಟಿ. ಹಿಂದಕ್ಕೆ ಹಿರಿಯರು ಹೇಳ್ತಾರ, ಗುರುವಿಲ್ದ ಮಠ ಅಲ್ಲತ್ತ, ಹಿರಿಯರಿಲ್ದ ಮನೆ ಅಲ್ಲತ್ತ. ಹೋಗೋನೆ ಹೋಗು, ಕಮ್ಮಗ ಮಕ್ಕಳದಾವು, ಮಕ್ಕಳ ಮೂತಿ ನೋಡಿ ಮಾಡ್ಕೊಂತೇನು. ಯಾವ ಇದನ್ನ ಬಿಟ್ಟು ಬಾಳಕ್ ಬರ್ಲಿ ನಿನಗೆ?
ಅಯ್ಯಪ್ಪ, ಅವನ್ ಬಿಟ್ರೆ ನನಗೇನೋ ಐತಿ. ಮಾಡಿದ್ರೆ ಕೂಲಿನಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ಹೊಟ್ಟಿಗೆ ತಣ್ಣನ ಬಟ್ಟೆ ಹಾಕೊಂಡು ಉಪವಾಸ ಇರ್ಬೇಕು. ಅವ ಎಂಥವನಾಗಿರ್ಲಿ, ಗಂಡನ ಪ್ರಾಣಿ ಒಂದು ಒಂದು ಹೆಣ್ಣಿಗೆ ಬೇಕಲ್ಲ ಯಪ್ಪ.
ಅದಕ್ಕೆ ಈ ಮಕ್ಕಳ ಆ ಮಟ್ಟಕ್ಕೆ ಹೋಗ್ಯಾರವ. ಗಂಡ ದೇವ್ರ ದೇವ್ರ ಅಂತೇಳಿ ನೀವು ಕುರ್ತಾ ಹಾಕೊಂಡು ಹಿಂಗೆ ಮಾಡಿಟ್ಟಿರಿ. ಏ ಕಬ್ರಿಗೆ ಹಿಡ್ಸ್ಕೊಂಡ ಜಗತ್ತದಾಗ ಚಿಮಣ ಹಚ್ಚಿ ಹುಡುಕಾಡಿದ್ರೆ ಇಂಥ ಹೆಂಡ್ರು ಸಿಗಂಗಿಲ್ಲ. ಕಮ್ಮಗೆ ಏನು ಚಿಕ್ಕ ಮಾಡ್ಕೊಂತಿಲ್ವ ಅದೇ ಕಬರಿಗೆ ಹಡ್ಸಿಕೊಂಡ. ಗೌಡ್ರ ಒಂದೆರಡು ಒದ್ದರ ಬುದ್ಧಿ ಹೇಳ್ರಿ.
ಏ ಅದು ಬರಾಬರಿ ಅದಲ್ಲ. ಏನಪ್ಪಾ ಯಜಮಾನ, ಆಗೋದು ಆಗ್ಯದ, ಹೋಗೋದು ಹೋಗ್ಯದ. ಇನ್ನೇನ ಚಂದ ಗಂಡ ಹೆಂಡತಿ ಬಾಳೆ ಮಾಡ್ಕೊಂಡ್ ತಿನ್ರಪ್ಪ.
ನೋಡಪ್ಪ, ಕುಡಿಬೇಡತ್ ಯಾಕೆ ಹೇಳ್ತಾರಪ್ಪ ಅಂದ್ರೆ ಹಿರಿಯರು ಗಂಡ ಹೆಂಡರ ಜಗಳ ಅಂದ್ರೆ ಉಂಡು ಮನ್ಗುತ್ತಾನ ಅಂತಾರ. ನೀನು ಹಂಗೆ ಕುಡ್ಕೊಂಡು ಹೋದ್ರೆ ರೊಕ್ಕನು ಹಾಳ, ಶರೀರ ಹಾಳ. ನೋಡ್ಕೊಂಡು ಚಂದಾಗಿ ಮಾಡ್ಕೊಂಡು ತಿನ್ನೋದು ಮಾಡಪ್ಪ. ಮಕ್ಕಳ ಮುಂದೆ ಹಾಕೊಂಡು ಹೆಣ್ಮಕ್ಳು ಹೆಂಗೆ ಬಾಳೆ ಮಾಡ್ಕೊಂಡು ತಿನ್ಬೇಕು ಹಿಂಗಾದ್ರೆ.
ನೋಡ್ರಿ ಹಿರಿಯರ, ನಾ ಏನು ಹಾಕಿನ ಕೂಡ ಮನೆಗೆ ಹೋಗೋದಿಲ್ರಿ. ನನಗೆ ಮನ್ಯಾಗೆ ಕಿಮ್ಮತ್ತಿಲ್ಲ ಅಂದಾಗ ನಾ ಯಾಕೆ ಹೋಗ್ಬೇಕ್ರಿ ಮನ್ಯಾಗ? ಇಲ್ಲಿ ಆರಾಮ ಮಠದಾಗ ಅದೇನಿ ರೀ. ಕಸ ಕಡ್ಡಿ ಹುಡುಕ್ತೀನಿ, ಇಟ್ಟು ಊಟಕ್ಕೆ ಹಾಕ್ತಾರೆ, ಮುಂಜಾನೆ ಸ್ನಾನ ಮಾಡ್ತೀನಿ, ಆರಾಮ ನೆಮ್ಮದಿಯಿಂದ ಅದೀನಿ. ಹ್ಯಾಂಡ್ರಿ ಬೇಡ, ಮಕ್ಕಳು ಬೇಡತ್ತೆ ಬಿಟ್ಟು ಬಂದಿನಿ, ಮತ್ತೆ ಯಾಕೆ ಬರ್ಬೇಕ್ರಿ ಈಕಿಗೆ ನನ್ನ ಕರೀಲಕ್ಕ?
ಏನು ಹೇಳ್ತೀರಿ ಗೌಡ್ರ ಇಂತಾಕ? ಹೇಳ್ತಿದ್ರೆ ನೆಟ್ಟಗೆ ಹೇಳ್ರಿ, ಇಲ್ಲ ಎರಡು ಒದ್ದು ಹೇಳ್ರಿ.
ನೋಡು, ನೀವು ವಾದ್ಯ ಹೇಳಿದ್ರು ಆಟೆ, ಏನು ಮಾಡಿ ಹೇಳಿದ್ರು ಆಟೆ, ನಾ ಮನೆಗೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ನಾನು ಹಟಿ ಅಂದ್ರೆ ಹಟಿ.
ಹಿರಿಯ, ನನ್ ತಪ್ಪಾಗೈತು, ಇನ್ನು ಮುಂದೆ ನಾನು ನಿನಗೇನು ಅನ್ನಲ್ಲ, ಕೈ ಮುಗಿತೀನಿ, ಆಗ ನಿನ್ನ ಕಾಲಿಗೆ ಬೀಳ್ತೀನಿ, ಬಾರೋ ಮನೆಗೆ ಹೋಗೋಣ.
ಹೇಳ, ಇಷ್ಟು ದೈವದಾಗ ನಿನ್ನ ಹೆಂಡತಿ ನಿನ್ನ ಕಾಲಿಗೆ ಬಿದ್ದಾಳ.
ಹೇಳ್ತಿದ್ದಾಳ, ಬಿದ್ದಾಳ.
ನಮ್ಮ ಮೂತಿ ನೋಡಬಾರ್ದು ಅದೇ, ಆಕಿನ ಮೂತಿ ನೋಡ್ಯಾರ ಬಾಳೆ ಮಾಡ್ಕೊಂತಿನ್ನು.
ಏಯ್
ಸಣ್ಣ ಸಣ್ಣ ಮಕ್ಕಳದವು, ಹೊಕ್ಕೆ ಇಲ್ಲ.
ನೋಡು,
ಇಲ್ಲಿಕ ಸೊಮ್ಮ ಹೋಗು, ಕರ್ಕೊಂಡು.
ಅಲ್ಲೋ ನಾನು ಹೊಡೆ ಅಂತ ನಿನಗೆ ಬತ್ತ.
ಗೌಡ್ರ, ಇವನ ಕಂಬ ಕಟ್ಟಿ ನೀರಾಗ ಎತ್ತು ನಾನು ಇರ್ಲಿ, ಇದೊಂದು ಸಲ ಬಾಳೆ ಮಾಡ್ಕೊಂತೀನು.
ಏ ಹಂಗ ಮಾಡ್ಲಾಕ್ ಹೋಗ್ಬ್ಯಾಡ್ರಿ. ಈಗ ಇಬ್ರು ಹೊಂದಾಣಿಕೆ ಹಾಕಾರ, ಕಳಿಸ್ಕೊಟ್ಬಿಡ್ರಿ.
ಹಿಡಿ ಕೈಯ.
ನೋಡ್ತೀನಿ ನೀನು.
ನಾನು ನೋಡಕತ್ತಿ, ಮೊದಲು ಮನೆಗೆ ಹೋಗು.
ನಿನ್ನ ನೋಡಲಿಲ್ಲ ಅಂದ್ರೆ ನಾನು ಬಿಡಂಗಿಲ್ಲ, ನೋಡ್ತೀನಿ ನಾ.
ಹೋಗು ಹೋಗು.
ನಡಿ ನೋಡತ್ತಿ, ನೋಡಿ ಬಾರಲ್ ಬಿಳಂತಿ ನಡಿ. ಮರಯ್ಯ, ಅಲ್ಲ ಏನೋ ಹಿರಿಯರದಾರ, ಒಂದು ಮಾತು ಕೈ ಮಾಡ್ಯಾರ, ಆ ದೈವದವರು ಅಂತ ಹೇಳಿ ಬಡದ ಬುದ್ಧಿ ಹೇಳ್ಯಾರ, ಅವ್ರ ಮೇಲೆ ನಿಗರಾಡಿ ಮಾತಾಡ್ತೀಯಲ್ಲ, ಹಾಗೆಲ್ಲ ಮಾತಾಡಬಾರ್ದು. ನೀನು ಅರ್ಥ ಮಾಡ್ಕೊ. ನೀನು ಕುಡಿಯೋದು ಬಿಟ್ರೆ ಇಷ್ಟೆಲ್ಲ ಯಾಕಾಗುತ್ತೆ ಹೇಳು?
ಆಯ್ತು ಪಾರು, ಇಲ್ಲಿ ತನಕ ಬರ್ತಿಲ್ಲ, ನನಗೂ ಮನುಷ್ಯ ಅದೀನಿ, ನೀ ಏನು ಹಂಗೆ ತಿಳ್ಕೊಬೇಡ. ಈ ದೇವ್ರ ಜಾಗದಾಗ ನಿಂತು ಹೇಳ್ತೀನಿ, ನಿನ್ನ ಕುಡಿದು ಪಡಿದು ಎಲ್ಲ ಬಿಡ್ತೀನಿ. ನೀನಾತು ನಾನಾತು ನನ್ನ ಮಕ್ಕಳಾಯ್ತು, ಇಂದು ಚಂದಾಗಿ ಇರೋಣಂತ ಆಯ್ತಿಲ್ಲೋ?
ಇದ್ರಕಿನ ಹೆಚ್ಚಿನ ನನಗೆ ಇನ್ನೇನು ಬೇಕಾಗಿಲ್ಲ.
ಇದು ಕಾಟಾಪ್ ಅಂದ್ರೆ ಕಾಟಾಪ್, ಮುಂದಿಟ್ಟು ಹೆಜ್ಜೆ ಹಿಂದೆ ಇಡಂಗಿಲ್ಲ ನೋಡ್ಬೇಕಾರೆ ಇಂದು.
ನಡಿ, ಇದ ಖುಷಿಯಾಗಿ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗ ನಡಿ.
ಹ್ಞೂ, ನಾಳೆ ಬಾ. ದೇವ್ರೇ, ಇನ್ನು ಕುಡಿದು ಬಿಡ್ಸಪ್ಪ ನನ್ನ ಹೆಂಡ್ರ ಮಕ್ಕಳನ್ನ ನನ್ನ ಚಂದಾಗಿಡು.
ನಮಸ್ಕಾರ ರೀ ಸರ. ಈ ಯೂಟ್ಯೂಬ್ ಯಾಕೆ ಮಾಡ್ಯಾವಪ್ಪ ಅಂತಂದ್ರೆ, ಪ್ರಪಂಚದಾಗ ಗಂಡ ಅನ್ನೋ ವಸ್ತು ಕುಡುಕಿರ್ತಾನ, ಲಪಂಗಿರ್ತಾನ, ಬದ್ಮಾಶ್ ಇರ್ತಾನ ಅಂತೇಳಿ ಅವ್ರ ಹೆಂಡ್ರು ಗಂಡನ ಬಿಡಕ್ಕೆ ಬರಂಗಿಲ್ಲ. ದೈದವ್ರು ಕೂಡಿ ಏನರ ಬುದ್ಧಿ ಮಾತು ಹೇಳಿ ಗಂಡ ಹೆಂಡತಿನ ಮೆಟ್ಟಿಗೆ ಹತ್ತಂಥ ಶಕ್ತಿ ಇರುವುದು ಇಂಥ ದೈದವ್ರ ಬಳಿ. ಅದಕ್ಕೆ ನಾವು ಬುದ್ಧಿ ಹೇಳೇವಿ, ಅವನು ಹ್ಞೂ ಅಂದಾನ, ಒಳ್ಳೆ ರೀತಿಯ ಸಂಸಾರ ಮಾಡ್ತೀನಿ ಅಂತ ಹೇಳ್ಯಾನ. ಆದರೂ ಈ ವಿಡಿಯೋ ಯಾರು ಯೂಟ್ಯೂಬ್ಗೆ ಬರ್ತದಂದ್ರೆ daneshbadiger ಅಂತೇಳಿ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಗ್ತದೆ. ಆ ವಿಡಿಯೋ ಬಂದ ತಕ್ಷಣ ಅದಕ್ಕೊಂದು ಲೈಕ, ಕಮಿಟ, ಶೇರ, ಫಾಲೋ ಮಾಡೋದು ತಮ್ಮ ಕಡೆ ಅದ, ವಿಡಿಯೋ ಮಾಡೋದು ನಮ್ಮ ಕಡೆ ಅದ. ಬಡ ಕಲಾವಿದರನ್ನ ಎಬ್ಬಿಸುವಂಥ ಆಸಕ್ತಿ ಇರೋದು ಉತ್ತರ ಕರ್ನಾಟಕದ ಅಭಿಮಾನಿಗಳ ಬಳಿ ಅದ. ಅದಕ್ಕಾಗಿ ಅಭಿಮಾನಿ ಬಂಧುಗಳೇ, ಇಂಥವೆಲ್ಲ ಬಡ ಕಲಾವಿದರು ನಂಬಿದ್ದು ಯಾರನ್ನಪ್ಪ ಅಂದ್ರೆ ತಮ್ಮನ್ನ ನಂಬೇವಿ. ಆ ನಂಬಿದಕ್ಕೆ ಎಂದೂ ಕೈ ಬಿಡಬೇಡ್ರಿ. ಕೈ ಹಿಡಿದ ನೆಳಸರ ತಿಳ್ಕೊಂಡು ಕೈ ಮುಗಿದು ಹೇಳ್ತೀನಿ. ನಮಸ್ಕಾರ, ನಮಸ್ಕಾರ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ, ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? <laughs>